ಸರ್, ಇದು ಬಂದು ರೆಕ್ಕೆ ಪೀಸು, ಇದು ಬಂದು ತೊಡೆ ಪೀಸು, ಇದು ಬಂದು ದಗ್ರಿ ಪೀಸು. ವಿಧಾನಸೌಧಕ್ಕೆ ಹೋಗೋ ನಾಟಿ ಕೋಳಿ ಸರ್ ಇದು. ಹೇಗೆ ಅಂತೀರಾ ಸರ್? ನಮ್ಮ ಹೋಟ್ಲಲ್ಲಿ ಸೌದೆ ಒಲೆ ಮಾಡಿರೋ ಊಟ ತಿಂದರೆ ಅವ್ರ ಅಜ್ಜಿ ನೆನಪು ಬರ್ತಾರೆ ಸರ್. ಸರ್, ಒರಿಜಿನಲ್ ನಾಟಿ ಕೋಳಿ ಸಾಂಬಾರು, ಕೆಂಪರಾಗಿ ಮುದ್ದೆ ತಿಂತಾ ಇದ್ರೆ ಸ್ವರ್ಗಕ್ಕೆ ಮೂರೇ ಗೇಣು ಅನ್ಬಾರ್ದು, ಜಸ್ಟ್ ಕಚ್ಚಬೇಕು, ಈಚೆ ತೆಗಿಬೇಕು. ವಿಧಾನಸೌಧಕ್ಕೆ ಹೋಗೋ ನಾಟಿ ಕೋಳಿ ಸರ್ ಇದು. ಹೇಗೆ ಅಂತೀರಾ? ನಾಳೆ ವಿಧಾನಸೌಧಕ್ಕೆ ಹೋಗ್ತಾ ಇದೆ. ಚನ್ನಪಟ್ಟಣದವರು ವಿಧಾನಸೌಧ ಕೆಲಸ ಮಾಡ್ತಾರೆ. ವಿಧಾನಸೌಧದಲ್ಲಿ ನಮ್ಮ ಹೋಟ್ಲು ಹೆಸರಾಗಿದೆ ಸರ್. ಅವ್ರು ಹೇಳ್ತಾರಂತೆ, ರಾಮನಗರದಲ್ಲಿ ಒರಿಜಿನಲ್ ನಾಟಿ ಕೋಳಿ ಸಿಗ್ತದೆ, ತಗೊಬನ್ನಿ ಅಂತ ಹೇಳಿದ್ರಂತೆ. ಒಂದು ವರ್ಷದಿಂದ ತಗೊಂಡು ಹೋಗ್ತಾ ಇದ್ದಾರೆ ನಮ್ಮ ಹೋಟ್ಲಿಂದ. 15ಕ್ಕೊಂದ್ಸಾರಿ ತಗೊಂಡು ಹೋಗ್ತಾರೆ. ನಾಳೆ ವಿಧಾನಸೌಧಕ್ಕೆ ಹೋಗ್ತಾ ಇದೆ ಸರ್ ಇದು. ಸರ್, ನಾಟಿ ಕೋಳಿ ಅಂದ್ರೆ ಇದು ಸರ್ ನಾಟಿ ಕೋಳಿ. ಎಲ್ಲೋ ಮರಿ ತಂದು ಸಾಕಾಣಿಕೆ ಮಾಡೋದೆಲ್ಲ ನಾವು ತಗೊಳ್ಳಲ್ಲ. ನಮ್ದು ಏನಂದ್ರೆ ಸಿದ್ಧಾಂತ, ತಾಯಿ ಕೋಳಿ ಮೊಟ್ಟೆ ಇಕ್ಸಿರ್ಬೇಕು, ಮರಿ ಮಾಡಿಸ್ಬೇಕು, ಫೀಡು ಸ್ಟಾರ್ಟರ್ ಹಾಕ್ತೆ ಬೈಲಲ್ಲಿ ಬಿಟ್ಟು ಮೇಯಿಸ್ಬೇಕು. ಇಂಥ ಕೋಳಿನೇ ನಾನು ತಗೊಂಬರೋದು. ಇದೇ ನಾಟಿ ಕೋಳಿಯಿಂದ, ಒರಿಜಿನಲ್ ನಾಟಿ ಕೋಳಿಯಿಂದನೇ ಅಡುಗೆ ಮಾಡೋದು. ಆಮೇಲೆ ಈ ನಾಟಿ ಕೋಳಿ ಬೆಂದ ಮೇಲೆ ಅದ್ರ ವಿಶಿಷ್ಟ ಹೇಗಿರುತ್ತೆ ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮ್ಗೆ ಅವಾಲೇ ತೋರಿಸದೆ ಬದುಕಿರೋ ಕೋಳಿ ಹೆಂಗೆ ಕಂಡು ಹಿಡಿಯೋದು ನಾಟಿ ಕೋಳಿ ಅಂತ. ಈಗ ಊಟಕ್ಕೆ ಕುತ್ಕೊಂಡಾಗ ಯಾವ ರೀತಿ ನಾಟಿ ಕೋಳಿ ಕಂಡು ಹಿಡಿಯೋದು ತೋರಿಸ್ತೀನಿ ನೋಡಿ ಸರ್. ಇದು ಬಂದು ರೆಕ್ಕೆ ಪೀಸು, ಇದು ಬಂದು ತೊಡೆ ಪೀಸು, ಇದು ಬಂದು ದಗ್ರಿ ಪೀಸು. ನೋಡಿ, ಮೂರಕ್ಕೂ ಒಂದೊಂದು ಶಕ್ತಿ ಇರುತ್ತೆ. ಈಗ ತಿನ್ನೋಕೆ ಒಂದು ಮಜಾ.
ಹೆಂಗ್ ಕಂಡಿಡಿಯೋದು ಸರ್ ಈಗ ನಾಟಿ ಕೋಳಿ ಅಂತ?
ಅಬ್ಬಬ್ಬ, ಪರಮಾನಂದ ಸರ್, ಪರಮಾನಂದ. ನೋಡಿ ಸರ್, ಇಷ್ಟುದ್ದ ಮಿನಿಮಮ್ 3 ಇಂಚ್ ಇದೆ ಮೂಳೆ.
ಓಕೆ.
ಹ್ಞೂ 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 ಯಾವುದೇ ಕಾರಣಕ್ಕೂ ಕಡಿದ ಪುಡಿ ಆಗಿಲ್ಲ ಸರ್, ಫ್ರೆಶ್ ಆಗಿದೆ. ಇದು ರಿಯಲ್ ನಾಟಿ ಕೋಳಿ. ಮಾಂಸ ತಿಂದ ಮೇಲೆ ಆ ಮೂಳೆನ ಕಡಿಯೋದು ಮಾತ್ರ ಮರಿಬೇಡಿ. ಕಡಿದ ತಕ್ಷಣ ಪುಡಿ ಆಯ್ತು ಅಂದರೆ ಪಕ್ಕಾ ಫ್ರಾಡು. ನಮ್ಮ ಹೋಟ್ಲಲ್ಲಿ ಕಡಿದ ತಕ್ಷಣ ಪುಡಿ ಆಯಿತು ಅಂದ್ರೆ ಇಲ್ಲೂ ಮೋಸ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಚಾಲೆಂಜ್ ಆಗಿ ಹೇಳ್ಬೋದು. ಯಾವುದೇ ಕಾರಣಕ್ಕೂ ನಾಟಿ ಕೋಳಿ ಕಡಿದ ಪುಡಿ ಆಗಲ್ಲ, ಆಗಲ್ಲ, ಆಗಕ್ಕೆ ಸಾಧ್ಯನೇ ಇಲ್ಲ ಸರ್. ಸರ್, ಉರ್ಬಾಡು. ಉರ್ಬಾಡು ಅಂದರೆ ಊರುಗಳಲ್ಲಿ ಫಸ್ಟು ನೆರ್ವಿಗಳಲ್ಲಿ ಮಾಡೋರು. ಸಾಂಬಾರೆಲ್ಲ ತೆಗೆದ್ಬಿಟ್ಟು ಪೀಸ್ನ ಹುರಿದು ಕೊಡ್ತಾಯಿದ್ರು. ಇದಕ್ಕೆ ಏನೇನು ಹಾಕಿದ್ದೀವಿ ಅಂದರೆ ಸರ್, ಲೈಟಾಗಿ ಎಣ್ಣೆ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ, ಉಪ್ಪು, ಪೆಪ್ಪರ್ ಇಷ್ಟು ಹಾಕಿ ಮಾಡಿರೋದು ಊರ್ಬಾಡು. ಆಹಾ, ಆ ಪೆಪ್ಪರ್ ಸಕ್ಕತ್ತಾಗಿದೆ. ಗಂಟ್ಲೇನೆ ಕಿಚ್ಚ ಕಿಚ್ಚ ಅಂದ್ರೂ ಕ್ಲಿಯರ್ ಆಗುತ್ತೆ. ಸೂಪರ್ ಆಗಿದೆ ಟೇಸ್ಟು ಸರ್. ಇದು ಚಾಪ್ಸು. ಚಾಪ್ಸ್ ಅಂದರೆ ಏನೂ ಹಾಕಿಲ್ಲ ನಾವು, ಸಾಂಬಾರು ಮಾಡಿದ್ದೀವಿ, ಆ ಸಾಂಬಾರನ್ನ ಗಟ್ಟಿ ಮಾಡಿದ್ದೀವಿ. ಹೇಗಿದೆ ಟೇಸ್ಟು ನೋಡ್ತೀನಿ ರೀ. Super sir. Sir, Madikeri pepper ಸಿಗುತ್ತೆ, ಚಿಲ್ಲಿ ಚಿಕನ್ ಸಿಗುತ್ತೆ, ಮಂಜೂರಿ ಸಿಗುತ್ತೆ, 65 fry, kurma, Punjabi chicken, Kolhapuri chicken, Hariyali chicken, ತುಂಬ ಐಟಮ್ ಮಾಡ್ಕೊಡ್ತೀವಿ ಸರ್. ನಾಟಿ ಕೋಳಿ ಇದೆ, ಬಾಯ್ಲರಲ್ಲಿ ಒಂದು 5 ಐಟಮ್ ಮಾಡ್ತೀವಿ. ಮಟನ್ ಇದೆ, ಫಿಶ್ ಇದೆ, ಟೀತರ್ ಇದೆ. ಇನ್ನೊಂದು ವಾರದಲ್ಲಿ ನಾವು ಸೀ ಫುಡ್ಡು, ತವಾ ಸೀ ಫುಡ್ನ ಮೀನನ್ನ ಮಾಡೋಕೆ ರೆಡಿ ಮಾಡ್ತಾಯಿದ್ದೀವಿ. ಇನ್ನೊಂದು ವಾರದಲ್ಲಿ ಸಮುದ್ರದ ಮೀನು ತಂದು ಮಾಡ್ಕೊಡ್ತೀವಿ ಸರ್. ಸರ್, ಬೆಳಗ್ಗೆ ನಾವು ಒಂದೇ ಸರಿ ಕೋಳಿ ಕಟ್ ಮಾಡಿ, ಬರ್ನ್ ಮಾಡಿ, ಕ್ಲೀನಾಗಿ ವಾಶ್ ಮಾಡಿ ಸೌದೆ ಒಲೆಯಲ್ಲಿ ಬಾಯ್ಲ್ ಮಾಡ್ತೀವಿ ಸರ್. ಸೌದೆ ಒಲೆಯಲ್ಲಿ ಬಾಯ್ಲ್ ಮಾಡಿ ಅದನ್ನು ಎತ್ಕೊಂಡು ವೆರೈಟಿ ವೆರೈಟಿ ಐಟಮ್ ಮಾಡ್ಕೊಡ್ತೀವಿ ಸರ್. ನಮ್ಮ ಹೋಟ್ಲಲ್ಲಿ ಸೌದೆ ಒಲೆ ಮಾಡಿರೋ ಊಟ ತಿಂದರೆ ಅವ್ರ ಅಜ್ಜಿ ನೆನಪು ಬರ್ತಾರೆ ಸರ್, ಅವ್ರ ಅಜ್ಜಿ ಅವ್ರ ತಾಯಿ ನೆನಪು ಬರ್ತಾರೆ. ತಿಂಗ್ಳಿಗೆ ಒಂದ್ಸಾರಿ ಊರಿಗೆ ಹೋಗ್ಬೇಕು, ಮಾಡಿಸ್ಕೊಂಡು ತಿನ್ನಬೇಕು ಅನ್ನೋ ಆಸೆ ಆಗ್ತದೆ. ಡೌಟ್ ಇದ್ರೆ ಒಂದ್ಸರಿ ಬಂದು ಟೇಸ್ಟ್ ಮಾಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಸರ್. ಪ್ಯೂರ್ ಒರಿಜಿನಲ್ ನಾಟಿ ಕೋಳಿ ತಿನ್ಬೇಕಂದ್ರೆ ರಾಮನಗರದಲ್ಲಿ ಶಂಕರ್ ನಾಟಿ ಕೋಳಿ ಡಾಬಾಗೆ ಬರಬೇಕು. ಇನ್ನೊಂದು ವಿಚಾರ, ಮುಂದಿನ ವಾರ ಸೋಮವಾರ ಹೋಟ್ಲ್ ಓಪನ್ ಆಗ್ತಾ ಇದೆ. ಮಂಗಳವಾರದಿಂದ ಊಟ ರನ್ನಿಂಗ್ ಆಗುತ್ತೆ. ಮಾಗಡಿ ರೋಡ್ ತಾವರೆಕೆರೆ ಹತ್ರ ವನ್ನನಟ್ಟಿಯಲ್ಲಿ ಹೊಸದಾಗಿ ವಿನಾಯಕ ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ನಾನು ಮಾಡ್ತಾ ಇದ್ದೀನಿ. ಬೆಂಗಳೂರವರು ಅಲ್ಲಿಗೂ ಬರ್ಬೋದು. ತುಂಬ ಜನ ಬೆಂಗಳೂರವ್ರು ಕೇಳ್ಕೊಂಡಿದ್ರು, ಹತ್ರದಲ್ಲಿ ನಮ್ಮ ಬೆಂಗಳೂರಿಗೆ ಆಗುತ್ತಾ ಮಾಡಿ ಅಂತ. ಹಾಗಾಗಿ ಅವರ ಪ್ರೀತಿಗೋಸ್ಕರ ಬೆಂಗಳೂರಲ್ಲಿ ಒಂದು ಬ್ರಾಂಚ್ ಮಾಡ್ತಾ ಇದ್ದೀನಿ ಸರ್. ಸರ್, ಫ್ಯಾಮಿಲಿಗೋಸ್ಕರನೇ ಇಲ್ಲಿ 8 ರೂಮ್ ಮಾಡಿದ್ದೀನಿ ಸರ್. ಇಲ್ಲಿ ಮೇಲ್ಗಡೆ 4 ರೂಮ್ ಇದೆ, ಕೆಳಗಡೆ 4 ರೂಮ್ ಇದೆ. ಮತ್ತು ಇದೊಂದು ದೊಡ್ಡ ಹಾಲು, ಪಾರ್ಟಿನೂ ಮಾಡ್ಕೋಬೋದು, ಫ್ಯಾಮಿಲಿ ಒಂದೇ ಬಂದರು ಬರ್ತಡೇ ಗಿರ್ತಡೇ ಎಲ್ಲ ಮಾಡ್ಕೋಬೋದು. ಇದೊಂದು ದೊಡ್ಡ ಹಾಲ್ ಮಾಡಿದ್ದೀನಿ ಸರ್. ಮತ್ತು ಹಿಂದೆಗಡೆ ಎಲ್ಲ ಜಾಗ ಇದೆ, ಮತ್ತು ಮರ ಗಿಡ ಎಲ್ಲ ಹಾಕಿದ್ದೀನಿ. ಒಳ್ಳೆ ವಾತಾವರಣ, ಹಸಿರು ಹಸಿರು ನೋಡಿದ್ರೆ ಮನ್ಸಿಗೆ ಆನಂದ. ಆಗೋಸ್ಕರ ಹಸಿರು ಎಲ್ಲ ಕಡೆ ಎದ್ದು ಕಾಣ್ತಾ ಇದೆ. ಒಳ್ಳೆ ರೆಸ್ಟ್ ರೂಮ್ ಮಾಡಿಸಿದ್ದೀನಿ. ರೆಸ್ಟ್ ರೂಮ್ಗೆ ಹೋದರೆ ಯಾರಿಗೂ ಬೇಜಾರಾಗಬಾರ್ದು ಅಂತ ಸೂಪರಾಗಿ ರೆಸ್ಟ್ ರೂಮ್ ಮಾಡಿಸಿದ್ದೀನಿ ಸರ್. ಸರ್, ಬೆಳಗ್ಗೆ 11:30 ಸ್ಟಾರ್ಟ್ ಆದರೆ ರಾತ್ರಿ 11 ಗಂಟೆ ಓಪನ್ ಇರುತ್ತೆ ಸರ್. ಬನ್ನಿ. ರಜಾ ಅನ್ನೋದು ನನಗೆ ಗೊತ್ತಿಲ್ಲ ಸರ್. ಉಗಾದಿಗೆ ಮಾತ್ರ 3ರಿಂದ 4 ದಿವಸ ರಜಾ ಮಾಡ್ತೀನಿ. ಸೆಂಟ್ರಲ್ಲಿ ಯಾವಾಗ ರಜಾ ಮಾಡ್ತೀನಿ ನನಗೆ ಗೊತ್ತಿಲ್ಲ ಸರ್. ಸಾಮಾನ್ಯವಾಗಿ ರಜಾ ಮಾಡಲ್ಲ ಸರ್. ಅನ್ಎಕ್ಸ್ಪೆಕ್ಟೆಡ್ ಒಂದು ದಿವಸ ರಜಾ ಆಗ್ಬೋದು, ಯಾವಾಗ ಅಂತ ಗೊತ್ತಿರಲ್ಲ ಸರ್. ಹಳ್ಳಿ ಟಿವಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆಲ್ಲ ಧನ್ಯವಾದ ಸಲ್ಲಿಸ್ತೀನಿ. ನಿಮಗೆ ಒರಿಜಿನಲ್ ನಾಟಿ ಕೋಳಿ ತಿನ್ಬೇಕು ಆಸೆ ಖಂಡಿತ ಇರ್ತದೆ. ಇನ್ಯಾಕೆ ತಡ, ಬರಬೇಕು ರಾಮನಗರಕ್ಕೆ, ಶಂಕರ್ ನಾಟಿ ಕೋಳಿ ಡಾಬಾ ರಾಮನಗರ, ನಮ್ಮ ಹೋಟ್ಲಲ್ಲಿ ಊಟ ಟೇಸ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಮತ್ತು ಕೋಳಿ ಬಗ್ಗೆ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಖಂಡಿತ ಮರಿಬೇಡಿ. ಎಷ್ಟೋ ಜನ ಹೋಟ್ಲುಗಳಿಗೆ ಕೆಲಸ ಮಾಡ್ತಾ ಇರ್ತಾರೆ, ಕೆಲಸಗಾರಾಗೇ ಇರ್ತಾರೆ. ಆದರೆ ಓನರ್ ಆಗೋ ಆಸೆ ಇದ್ದರೆ ನನ್ನ ಹತ್ರ ಬನ್ನಿ, ಒಂದು 2-3 ವರ್ಷ ಕೆಲಸ ಮಾಡಿ ಓನರ್ ಆಗೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನಾನು ಹಿಂದೆ ಸಪ್ಲೈಯರ್ ಆಗಿ ಓನರ್ ಆಗಿರೋದು. ನಮ್ಮ ಹೋಟ್ಲಿ ಸಿಸ್ಟಮ್ ಹೇಗಿದೆ ಅಂದರೆ 12,000ದಿಂದ 15,000 ಗಂಟ ಸಂಬಳ ಕೊಡ್ತೀವಿ. ನಾಷ್ಟ, ಊಟ, ಮಲಗಕ್ಕೆ, ಜ್ವರ ಬರಲಿ, ಮೈಕೈ ನೋವು ಬರಲಿ, ಕೆಮ್ಮು ಬರಲಿ, ಏನೇ ಬರಲಿ ನಾವು ಇಮಿಡಿಯೇಟ್ಲಿ ಟ್ರೀಟ್ಮೆಂಟ್ ಕೊಡಿಸ್ತೀವಿ. ಮನೆ ಕೊಡೋಕೆ ಹಾಸಿಗೆ ಕೊಡ್ತಾ ಇದೀವಿ ಗೊತ್ತಾ ನಿಮಗೆ. ಹಾಗಾಗಿ ನಿಮ್ಗೇನೋ ಕೆಲಸದ ಅವಶ್ಯಕತೆ ಇದ್ದರೆ ಫೋನ್ ಮಾಡಿ.